ವೀಕ್ಷಕರೇ ನಮಸ್ಕಾರ. ನಾವಿವತ್ತಿನ ಬೀದರ್ ಜಿಲ್ಲೆ ಹುಮನಾಬಾದ್ ತಾಲೂಕದಲ್ಲಿದ್ದೀವಿ. ಹೌದು ವೀಕ್ಷಕರೇ, ಹುಮನಾಬಾದ್ನ ಶಾಸಕರಾಗಿರುವಂತ ಡಾಕ್ಟರ್ ಸಿದ್ದು ಪಾಟೀಲ್ ಅವರ ಏನು ಒಂದು ಹುಮನಾಬಾದ್ ನಲ್ಲಿ ಒಂದು ಅದ್ದೂರಿಯಾಗಿ ಅವರ ಜನ್ಮದಿನ ಆಗುತ್ತೆ ಅಂತೇಳಿ ಅವರೆಲ್ಲ ಅಭಿಮಾನಿಗಳು ಬಹಳಷ್ಟು ಜನರ ನಿರೀಕ್ಷೆಯಲ್ಲಿದ್ರು. ಆದ್ರೆ ವೀಕ್ಷಕರೇ, ಆ, ಇದೇ ಡಾಕ್ಟರ್ ಸಿದ್ದು ಪಾಟೀಲ್ ಅವರ ನಲವತ್ತೆಂಟನೇ ಜನ್ಮದಿನವನ್ನ ಏನಪ್ಪಾ ಅಂದ್ರೆ ಅದ್ದೂರಿಯಾಗಿ ಆಚರಣೆಯನ್ನ ಮಾಡ್ತಾ ಇಲ್ಲ. ಹೌದು ವೀಕ್ಷಕರೇ, ನಿಜಕ್ಕೂ ಕೂಡ ಒಂದು ಸರಳ ರೀತಿಯಲ್ಲಿ ಅಂತಂದ್ರೆ ದೇವಸ್ಥಾನಕ್ಕೆ ಕುಟುಂಬ ಸಮೇತ ಹೋಗಿ ಸರಳವಾಗಿ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಯಾಕೆ ಈ ರೀತಿಯಾಗಿ ಸರಳವಾಗಿ ಮಾಡ್ತಾ ಇದ್ದಾರೆ, ಏನೆಲ್ಲ ಅನ್ನೋದನ್ನ ಸ್ವತಃ ನಮ್ಮ ಜೊತೆ ಅವರ ಅಭಿಮಾನಿಗಳಿದ್ದಾರೆ ಮತ್ತು ಕೆಲವೊಂದು ರೈತರು ಕೂಡ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡ್ಸೋಣ.
ಸರ್, ನಾವೆಲ್ಲ ಶಾಸಕರ ಮನೆ ಹೋಗಿದ್ದೇವ್ರಿ ಇವತ್ತ. ನಾವೆಲ್ಲ ವಾಂದ್ರಿ ಬಡಾವಣೆ ರೈತರು ಇದ್ದೀವ್ರಿ. ನಾಳೆ ಅವ್ರದ್ದು ನಲ್ವತ್ತೆಂಟನೇ ಹುಟ್ಟುಹಬ್ಬ ಇತ್ತು. ಅದ್ರ ಸಲುವಾಗಿ ನಾವೆಲ್ಲ ಡಾಕ್ಟರ್ ಸಿದ್ದು ಪಾಟೀಲ್ ಅವ್ರ ಮನೆ ಹೋಗಿದ್ದೀವ್ರಿ. ಅವ್ರಂದ್ರು, ಈ ಸಲ ನಾನು ಬರ್ತಡೇಯನ್ನು ಆಚರಣೆ ಮಾಡ್ಕೊಳ್ತಾ ಇಲ್ಲ, ಯಾಕಂದ್ರ ಈ ಎಲ್ಲ ರೈತರು ನಿಮ್ದೆಲ್ಲ ಬೆಳೆ ಹಾನಿ ಆಗ್ಯದ ಭಾಳಷ್ಟು. ಅದ್ರ ಸಲುವಾಗಿ ನಾನು ವಿಜೃಂಭಣೆ ಇಲ್ಲಿ ಮಾಡ್ಕೊಳತ್ತಿಲ್ಲ. ನಾನು ಒಂದು ಸಣ್ಣ ರೀತಿ ನಮ್ಮ ಫ್ಯಾಮ್ಲಿ ಜೊತೆ ಒಂದು ಗುಡಿ ಮಂದಿರಕ್ಕೆ ಹೋಗಿ ಪೂಜೆ ಮಾಡಿ ನನ್ನ ಬರ್ತಡೇನ ಆಚರಿಸ್ಕೋತೀನಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ನಾವು ಏನೇ ಕೆಲಸ ಇದ್ರೂ ಅವ್ರ ಬಲ್ಲಿ ಒಂದು ತಹಶೀಲ್ ಆಫೀಸ್ ಆಗಲಿ, ಮುನ್ಸಿಪಾಲ್ಟಿ ಟಿ ಎಮ್ ಸಿ ಆಗಲಿ, ಯಾವುದೇ ಆಫೀಸ್ ವರ್ಕ್ ಇದ್ರೂ ನಾವು ಮನೆಗೆ ಹೋದೇವು ಅಂದ್ರೆ ಭಾಳ ರೆಸ್ಪಾನ್ಸ್ ಕೊಟ್ಟು ನಮ್ಮ ಕೆಲಸ ಮಾಡಿಸ್ತಾರೆ ಅವರು. ಒಳ್ಳೆ ರೀತಿ ರೆಸ್ಪಾನ್ಸ್ ಕೊಡ್ತಾರೆ. ಅವ್ರ ಸಹೋದರ ಸಂತೋಷ್ ಪಾಟೀಲ್ ಆಗಲಿ, ಕಾಳಪ್ಪ ಪಾಟೀಲ್ ಅವರಾಗಲಿ, ಒಳ್ಳೆ ರೀತಿಯಿಂದ ನಮ್ಮ ಮನೆಯಲ್ಲಿ ಏನೇ ಇದ್ರೂ ಕೆಲಸ ಅವಾಗಿಂದ ಅವಾಗ ಫೋನ್ ಮಾಡಿ ಹೇಳ್ತಾರೆ ರೀ, ಕರೆ ಮಾಡಿ ಎಲ್ಲ ಕೆಲಸ ಮಾಡಿಸ್ತಾರೆ ಸರ್. ಅದಕ್ಕೆ ನಾವೆಲ್ಲ ಅವ್ರಿಗೆ ಬರ್ತಡೇ ವಿಶ್ ಮಾಡೋಣ, ನಾಳೆಗೆಲ್ಲ ಕೇಕ್ ಕಟ್ ಮಾಡೋಣ ಅಂತ ಮಾ ಹೋಗಿದ್ದೀವಿ. ಇಲ್ಲಿ ಈ ಸಲ ನಾ ಮಾಡ್ಕೊಂಬಲ್ಲ, ಎಲ್ಲ ರೈತರು ಭಾಳ ಅತಿವೃಷ್ಟಿ ಮಳೆಯಾಗಿ ಎಲ್ಲ ಬೆಳೆ ಹಾನಿ ಆಗ್ಯದ. ಅದಕ್ಕೆ ಮುಂದಿನ ಸಲ ನೋಡೋಣ, ದೇವ್ರ ಬಲ್ಲಿ ನಾ ಕೇಳ್ಕೊತೀನಿ ಅಂತ ಹೇಳ್ಯಾರ. ಎಲ್ಲ ಮುಂದಿನ ಸಲ ರೈತರು ಚೆನ್ನಾಗಿ ಬೆಳೆ ಬೆಳೆಸ್ಲಿ, ಮುಂದಿನ ಸಲ ವಿಜೃಂಭಣೆಯಿಂದ ಬರ್ತಡೇ ಮಾಡ್ಕೋತೀನಿ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟು ಹೋಗ್ಯಾರ ಸರ್ ಅವರು. ಅದಕ್ಕೆ ನಾವೆಲ್ಲ ಇಲ್ಲೇ ನಾವು ಹುಮ್ನಾಬಾದಲ್ಲಿ ಆರಾಧ್ಯ ದೈವ ಆದಂಥ ವೀರಭದ್ರೇಶ್ವರ ಮಂದಿರಕ್ಕೆ ಹೋಗಿ ನಾಳೆ ಸಿದ್ದು ಪಾಟೀಲ್ ಅವರಿಗೆ ಸುಖ ಹಾಗೂ ಶಾಂತಿ ವಯಸ್ಸನ್ನು ಕೊಟ್ಟು ಅವರಿಗೆ ಅವರಿಗೆ ಅವ್ರ ಅವ್ರ ಕಡೆಯಿಂದ ನಾವು ಬೇಡ್ಕೊಳ್ತೀವಿ. ಸಿದ್ದು ಪಾಟೀಲ್ ಅವರು ಈ ಸಲ ಶಾಸಕಲ್ಲ, ಹುಮ್ನಾಬಾದ್ ಮತಕ್ಷೇತ್ರದಿಂದ ಇನ್ನ ಐದು ನಾಲ್ಕೈದು ಸಲ ಆರ್ಸ್ ಬಂದು ಜನರ ಸೇವೆ ಮಾಡಬೇಕಾಗಿ ನಾ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ ಸರ್. ಮತ್ತೊಮ್ಮೆ ಸಿದ್ದು ಪಾಟೀಲ್ ಜಿ ಅವರ ನಲವತ್ತೆಂಟನೇ ಜನ್ಮದಿನದ ಶುಭಾಶಯಗಳನ್ನು ಹೇಳ್ತೀವಿ ಸರ್.